ಮತ್ತೊಂದು ಬೆಳಗಿನ ತಿಂಡಿ ಮಾಡುವ, ಸುಲಭದಲ್ಲಿ ಬೇಗ ಆಗ್ತದೆ ಕೂಡ. ನಿಮಗೆ ಸಂಜೆ ಮಾಡಿಟ್ಟರೆ ಬೆಳಿಗ್ಗೆ ಕೂಡ ತಿನ್ಲಿಕ್ಕೆ ಆಗ್ತದೆ. ಕುಚ್ಚಲಕ್ಕಿ ಒಂದು ಗ್ಲಾಸ್, ಬೆಳ್ತಿಗೆ ಒಂದು ಗ್ಲಾಸ್ ಉಂಟು, ಟೋಟಲ್ 2 ಗ್ಲಾಸ್ ಉಂಟು. ಅದನ್ನು ರಾತ್ರಿ ನೆನೆ ಸರಿಯಾಗಿ ತೊಳೆದು ತಂದದ್ದು. ಕುಚ್ಚಲಕ್ಕಿ ಯಾವುದು ಕೂಡ ನಿಮಗೆ ತಗೊಳ್ಬಹುದು. ನಾನು ತಗೊಂಡದ್ದು ರೇಷನ್ ಅಲ್ಲಿ ಒಂದು ಸಿಗ್ತದೆ, ಅದನ್ನೇ ತಗೊಂಡದ್ದು. ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡಿ ತರುವ. ಸ್ವಲ್ಪ ಉಪ್ಪು ಹಾಕುವ. ಅರ್ಧ ತೆಂಗಿನ ತುರಿಯನ್ನು ತುರಿದು ಅಂದೇನೆ. ಚಿಕ್ಕ ಚಿಕ್ಕ ತುಂಡು ಮಾಡಿ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಮುಳ್ಳು ಸೌತೆ ನೋಡಿ, ಇದರ ಸಿಪ್ಪೆ ಎಲ್ಲ ತೆಗೆದು ತಂದೇನೆ. ಈ ಮುಳ್ಳು ಸೌತೆನ ಈಗ ಕೊಚ್ಚಿಬೇಕು ನೋಡಿ, ಕೊಚ್ಚಿ ಹಾಕ್ಬೇಕು. ಇಲ್ಲ ಚಿಕ್ಕ ಚಿಕ್ಕ ತುಂಡು ಮಾಡಿದ್ರೆ ಕೂಡ ಆಗ್ತದೆ. ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು. ನಾವು ಅಕ್ಕಿಯನ್ನು ಕರ್ದೇವೆ ನೋಡಿ, ಆ ರೀತಿ ಅದರಲ್ಲಿ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡ್ಲಿಕ್ಕೆ ಆಗ್ತದೆ. ಈ ಮುಳ್ಳು ಸೌತೆಯನ್ನು ತುಂಡು ಮಾಡಿ ನೋಡ್ಕೊಂಡು ಹಾಕ್ಬೇಕು, ಯಾಕಂದ್ರೆ ಈ ಬೀಜ ಕೆಲವೊಮ್ಮೆ ಕಹಿ ಇರ್ತದೆ. ಕಹಿ ಇದ್ರೆ ಹಾಕ್ಲಿಕ್ಕೆ ಹೋಗ್ಬೇಡಿ ಬೀಜವನ್ನು ಒಟ್ಟಿಗೆ. ಬೀಜವನ್ನು ನೋಡಿ, ಇದು ಚಿಕ್ಕ ಚಿಕ್ಕ ಬೀಜ, ಬೆಳೆದಿಲ್ಲ, ಇದನ್ನೆಲ್ಲ ಹಾಕ್ಲಿಕ್ಕೆ ಆಗ್ತದೆ. ಮತ್ತೆ ಇದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಬೋದು ನಿಮಗೆ ಬೇಕಿದ್ರೆ. ನಾನು ಬೆಲ್ಲ ಅಂತ ಹಾಕುದಿಲ್ಲ. ಬೆಲ್ಲ ಹಾಕಿದ್ರೆ ಪದಾರ್ಥ ಎಂತಾದ್ರೂ ಬೇಕು, ಚಟ್ನಿ ಎಂತಾದ್ರೂ ಬೇಕು. ಮತ್ತೆ ಬೆಲ್ಲ ಹಾಕಿದ್ರೆ ಎಂತ ಬೇಡ, ಹೀಗೆ ತಿನ್ಲಿಕ್ಕೆ ಆಗ್ತದೆ. ಸ್ವಲ್ಪ ಸ್ವೀಟ್ ಆದ್ರೆ ಹೀಗೆ ತಿನ್ಲಿಕ್ಕೆ ಆಗ್ತದೆ. ಜಾಸ್ತಿ ನೀರು ಹಾಕುದು ಬೇಡ ನೋಡಿ, ಇಷ್ಟು ದಪ್ಪ ಸಾಕು. ಮೊದಲಿಗೆ ಇಡ್ಲಿ ಪಾತ್ರೆ ಇಡ್ತೇನೆ. ಸ್ವಲ್ಪ ನೀರಿಟ್ಟು ಸ್ಟ್ಯಾಂಡ್ ಇಟ್ಟು ಮುಚ್ಚಿಡುವ. ಸ್ವಲ್ಪ ನೀರು ಬಿಸಿ ಆಗಲಿ. ಒಂದು ಎಲೆ ಬೇಕಿತ್ತು, ಒಂದು 2 ಪೀಸ್ ಎಲೆ ಬೇಕು, ಬಾಳೆ ಎಲೆ. ನೋಡಿ ನೀರು ಕೂಡ ಕುದಿ ಬಂತು ನೋಡಿ, ಬೇಗ ಕುದಿ ಬಂತು. ಬಾಳೆ ಎಲೆಯನ್ನು ಇಟ್ಟು ಈ ರೀತಿ ಹಿಟ್ಟನ್ನು ಹಾಕಿದ್ರೆ ಆಯಿತು. ಎಲ್ಲ ಹಿಟ್ಟನ್ನು ಒಮ್ಮೆಲೆ ಹಾಕ್ಲಿಕ್ಕೆ ಆಗ್ತದೆ. ಸ್ವಲ್ಪ ಜಾಸ್ತಿ ಹಿಟ್ಟು ಇದ್ರೂ ಕೂಡ ಎಂತ ಆಗುದಿಲ್ಲ, ಹೀಗೆ ಮಾಡ್ಲಿಕ್ಕೆ ಆಗ್ತದೆ ನಿಮಗೆ ಬಾಳೆ ಎಲೆ ರೆಸಿಪಿ. ಕಾಲು ಗಂಟೆಯಲ್ಲಿ ಬೇಯ್ತದೆ ನೋಡಿ. ಹಿಟ್ಟು ಕಾಲು ಗಂಟೆ ಆಯಿತು. ಸ್ವಲ್ಪ ದಪ್ಪ ಇದ್ರೆ ಬೇಗ ಬೇಯುದಿಲ್ಲ, ಇದು ಸ್ವಲ್ಪ ತೆಳು ಅಲ್ಲ, ಬೇಗ ಬೇಯ್ತದೆ ನೋಡಿ. ಬೆಂದಿದೆ ನೋಡುವ, ಬೆಂದಿದೆ ಸಾಕು, ತೆಳು ಅಲ್ಲ, ಬೇಗ ಬೇಯ್ತದೆ. ಜಾಸ್ತಿ ದಪ್ಪ ಇದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಆಯ್ತು. ಬಾಳೆ ಎಲೆ ರೆಸಿಪಿ ರೆಡಿ ಆಯ್ತು ನೋಡಿ, ಬೇಗ ಆಗ್ತದೆ ಕೂಡ, ಒಮ್ಮೆ ನಿಮಗೆ ಮಾಡ್ಲಿಕ್ಕೆ ಆಗ್ತದೆ. ಇದು ಬಿಸಿ ಉಂಟು, ಕೈಯಲ್ಲಿ ಮುಟ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ತಣ್ಣಗಾದ ಮೇಲೆ ಬೇಗ ತುಂಡು ಮಾಡ್ಲಿಕ್ಕೆ ಆಗ್ತದೆ. ಈಗ ಸ್ವಲ್ಪ ಅಂಟು ಉಂಟು ನೋಡಿ, ಅದು ತಣ್ಣಗಾಗಬೇಕು ಸ್ವಲ್ಪ. ಇದು ಚಿಕ್ಕ ಚಿಕ್ಕ ಪೀಸ್ ಮಾಡಿ ತಿನ್ನೋದು ನೋಡಿ. ಇದಕ್ಕೆ ಮತ್ತೆ ಚಟ್ನಿ ಸಾಂಬಾರು ಯಾವ್ದಾದ್ರು ಬೇಕು, ಇಲ್ಲಾಂದ್ರೆ ಸ್ವೀಟ್ ಆದ್ರೆ ಎಂತ ಕೂಡ ಬೇಡ, ಹೀಗೆ ತಿನ್ಲಿಕ್ಕೆ ಕೂಡ ಆಗ್ತದೆ. ಬಾಳೆ ಎಲೆ ಇಲ್ಲದವರು ಇದು ಬಟ್ಟಲು ಬರ್ತದೆ ನೋಡಿ, ಅದರಲ್ಲಿ ಕೂಡ ಹಾಕಿ ಬೇಯಿಸ್ಲಿಕ್ಕೆ ಆಗ್ತದೆ.